ನಮ್ಮ ಅನುಗೊಂಡನಹಳ್ಳಿ ಹೋಬಳಿಯಲ್ಲಿರ್ತಕ್ಕಂಥ ಸಮೇತನಹಳ್ಳಿ, ಬೋದ್ನಸಹಳ್ಳಿ ಮತ್ತು ಮುತ್ಕೂರು ಗ್ರಾಮಗಳಲ್ಲಿ, ಎಮ್ಮಂಡಹಳ್ಳಿ ಮತ್ತು ಮುತ್ಕೂರು ಗ್ರಾಮಗಳಲ್ಲಿ ಮೂಲಭೂತ ಏನು ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಿತ್ತು. ಅವೆಲ್ಲದರ ಜೊತೆಗೆ ಪ್ರಮುಖವಾಗಿ ಸಮೇತನಹಳ್ಳಿ ಗ್ರಾಮದಲ್ಲಿ ಇವತ್ತು ಸುಮಾರು 80 ಲಕ್ಷ ರೂಪಾಯಿಗಳಷ್ಟು ಸಿಸಿ ರಸ್ತೆ ಚರಂಡಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ 50-54 ಹೆಡ್ಡಲ್ಲಿ ಮತ್ತು SCP TSP ಹೆಡ್ಡಲ್ಲಿ ಇವತ್ತು ಮಾಡಿದ್ದೀವಿ. ಅದರ ಜೊತೆಗೆ ವಿಶೇಷವಾಗಿ ಸಮೇತನಹಳ್ಳಿ ಗ್ರಾಮಕ್ಕೆ ನೀರು ಒದಗಿಸ್ಕೊಡುವ ಒಂದು ನಿಟ್ಟಿನಲ್ಲಿ ಸುಮಾರು 1 ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿಯಲ್ಲಿರ್ತಕ್ಕಂಥ 43 MLDಯ ನೀರನ್ನ ಇವತ್ತು ಅಂದಕ್ಕನ್ ಕೆರೆಗೂ ಕೂಡ ನೀರು ಹರಿಸಂಥ ಕೆಲಸ ಇವತ್ತು ಮಾಡಿದ್ದೀವಿ. ಅದರ ಜೊತೆಗೆ ವಿಶೇಷವಾಗಿ ಯುನೈಟೆಡ್ ವೇ ಸಂಸ್ಥೆ ಜೊತೆ, NGO ಜೊತೆ ಅಂದಕ್ಕನ್ ಕೆರೆಯನ್ನು ಇವತ್ತು ಸರ್ವತೋಮುಖವಾಗಿ ಒಂದು ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ಸುಮಾರು 1 ಕೋಟಿ 90 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಅಂದಕ್ಕನ್ ಕೆರೆಯನ್ನು ಅಭಿವೃದ್ಧಿ ಮಾಡಿ, ಇವತ್ತೇನು ನಾವು ನೀರನ್ನ ಸಮೇತನಹಳ್ಳಿ ಹತ್ರ ಹರಿಸಿದ್ವಿ, ಆ ನೀರನ್ನ ಫಸ್ಟು ಅಂದಕ್ಕನ್ ಕೆರೆಗೆ ಹರಿಸಿ ಸೆಡಿಮೆಂಟೇಷನ್ ಪಾಂಡಲ್ಲಿ ಸೆಡಿಮೆಂಟ್ ಮಾಡಿಸಿ, ತಿಳಿ ನೀರನ್ನ ಕೆರೆಗೆ ತುಂಬಿಸಿ, 17 ಎಕರೆ ಕೆರೆಯ ಪ್ರದೇಶ ಏನಿದೆ ಎಲ್ಲದರಲ್ಲೂ ಕೂಡ ಬಂಡನ ಎಳೆದು ಎಲ್ಲವನ್ನು ಕೂಡ ಇವತ್ತು ಅಭಿವೃದ್ಧಿ ಕೆಲಸನ ಮಾಡಿದ್ದೀವಿ. ಬೋದ್ನಸಳ್ಳಿ ಗ್ರಾಮದಲ್ಲಿ ಇವತ್ತು ನಾವು ಕಲ್ಯಾಣಿನ ಲೋಕಾರ್ಪಣೆ ಮಾಡಿ, ಅದ್ರ ಜೊತೆಗೆ ಏನು ಗ್ರಾಮಕ್ಕೆ ಸರಬರಾಜು ಮಾಡೋಕ್ಕೋಸ್ಕರ ಅಲ್ಲಿ ನಾವು ಕೊಳವೆ ಬಾವಿನ ಮಾಡಿದ್ವಿ. ಕೊಳವೆ ಬಾವಿಗೂ ಕೂಡ ಇವತ್ತು ಚಾಲನೆಯನ್ನು ಕೊಟ್ಟು, ಗ್ರಾಮದಲ್ಲಿ ಸುಮಾರೊಂದು 35 ಲಕ್ಷ ರೂಪಾಯಿಗಳ ಸಿಸಿ ರಸ್ತೆ ಚರಂಡಿಗಳ ಕಾಮಗಾರಿಗೆ ಪ್ರಾರಂಭ ಚಾಲನೆ ಕೊಟ್ಟು, ಒಂದು ಕಡೆ ಜಲ್ ಜೀವನ್ ಕಡೆಯಿಂದ ಓವರ್ ಹೆಡ್ ಟ್ಯಾಂಕು, ಮತ್ತೊಂದು ಕಡೆ ಕಟ್ಟಿದಂಥ ಓವರ್ ಹೆಡ್ ಟ್ಯಾಂಕಿನ ಲೋಕಾರ್ಪಣೆ ಕಾರ್ಯಕ್ರಮಗಳ ಜೊತೆಗೆ ಇವತ್ತು ಸುಮಾರು ದಿನದಿಂದ ಒಂದು ಪ್ರಮುಖವಾದಂಥ ಬೇಡಿಕೆ ಏನಿದೆ ಅಂದರೆ, ನಮ್ಮ NH 207 ಹೈವೇಯಿಂದ ಹಿಡಿದು ಮುತ್ಕೂರು ಗ್ರಾಮದವರೆಗೂ ಏನು ರಸ್ತೆ ಇದೆ, ಆ ರಸ್ತೆನ ಅಗಲೀಕರಣ ಮಾಡಿ ಅದನ್ನು ಇವತ್ತು 3.75 ಮೀಟರ್ ಬಿಡುತ್ತೇನಿದೆ, ಅದನ್ನ 5.5 ಮೀಟರ್ ರೋಡ್ನ ಮೇಲ್ದರ್ಜೆಗೆ ಏರ್ಸೋಕ್ಕೋಸ್ಕರ PWD ವತಿಯಿಂದ ಸುಮಾರು ಒಂದು 2 ಕೋಟಿ ರೂಪಾಯಿಗಳ ಕಾಮಗಾರಿಗೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೀವಿ. ಎಮ್ಮಂಡಹಳ್ಳಿ ಗ್ರಾಮದಲ್ಲಿ ಗ್ರಾಮದ ಒಂದು ಸಿಸಿ ರಸ್ತೆಗಳಿಗೆ, ಚರಂಡಿಗಳಿಗೆ ಸುಮಾರು 30 ಲಕ್ಷ ರೂಪಾಯಿಗಳ ಅನುದಾನ, ಮತ್ತು ಇಲ್ಲಿ ಮುತ್ಕೂರು ಗ್ರಾಮದಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಮಾಡೋಕ್ಕೋಸ್ಕರ 15 ಲಕ್ಷ ರೂಪಾಯಿಗಳ ಕಾಮಗಾರಿ, ಅಂದರೆ ಒಟ್ಟಾರೆ ನನ್ನ ಅಂದಾಜೊಂದು 10 ಕೋಟಿ ರೂಪಾಯಿಗಳಷ್ಟು ಕಾಮಗಾರಿಗಳಿಗೆ ನಾವಿವತ್ತು ಚಾಲನೆ ಕೊಟ್ಟಂಗಾಗಿದೆ. ಈ ಭಾಗದ ಏನು ವೇಗವಾಗಿ ಬೆಳೀತಾ ಇರ್ತಕ್ಕಂಥ ಈ ಭಾಗಕ್ಕೆ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಡೋಕ್ಕೆಲ್ಲ ಏನು ಮಾಡಬೇಕು ಅವೆಲ್ಲವಕ್ಕೂ ಕೂಡ ಜೊತೆಗೆ ನಮ್ಮ ಕಾರ್ಯಕರ್ತರುಗಳು, ಮುಖಂಡರುಗಳು, ಅಧಿಕಾರಿಗಳು ಎಲ್ಲರೂ ಕೈ ಜೋಡಿಸಿ ಇವತ್ತು ಕೆಲಸ ಆಗ್ತದೆ. ಅದರಿಂದ ಎಲ್ಲ ಅಭಿವೃದ್ಧಿಗಳನ್ನು ಕೂಡ ನಾವು ಮಾಡ್ಕೊಳ್ತಾ ಬರ್ತಾ ಇದ್ದೀವಿ.